Hi friends, welcome back to our channel. ಇವತ್ತು ಸ್ಟಡಿ ಟೇಬಲ್ ಬಗ್ಗೆ ಹೇಳ್ತೀನಿ. ಸ್ಟಡಿ ಟೇಬಲ್ ಇಂದ ಏನೆಲ್ಲ ಅನುಕೂಲ ಆಗುತ್ತೆ ಮತ್ತೆ ಎಷ್ಟು ಜಾಗ ಸೇವ್ ಆಗುತ್ತೆ ಅನ್ನೋದನ್ನ ತಿಳ್ಕೊಂಬರೋಣ ಬನ್ನಿ. ಚಿಕ್ಕ ವಿಡಿಯೋ ಇದು, ನೋಡ್ಕೊಂಬರೋಣ ಬನ್ನಿ. ಸ್ಟಡಿ ಟೇಬಲ್ ಹೇಗೆ ಏನು ಅಂತ ಹೇಳ್ಬಿಟ್ಟು, ಹೇಗಿದೆ ಏನು ಅಂತ ತಿಳ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇದು ಸ್ಟಡಿ ಟೇಬಲ್. ಜಾಗ ಸೇವ್ ಆಗುತ್ತೆ ಮತ್ತು ಜಾಗ ಉಳಿತಾಯ ಆಗುತ್ತೆ. ನಾವು ಬೇಕಂದಾಗ ಈ ಸ್ಟಡಿ ಟೇಬಲ್ನ ಓಪನ್ ಮಾಡ್ಕೊಂಡು ಕೂತ್ಕೊಂಡು ಓದ್ಕೋಬಹುದು, ಇಲ್ಲಾಂದ್ರೆ ಲ್ಯಾಪ್ಟಾಪ್ ಇಟ್ಕೊಂಡು ಕೆಲಸ ಮಾಡ್ಕೋಬಹುದು. ಎಲ್ಲ ಅನುಕೂಲ ಸ್ಟಡಿ ಟೇಬಲ್ ಇಂದ ಅನುಕೂಲ ಆಗುತ್ತೆ, ಯೂಸ್ ಆಗುತ್ತೆ. ಬೇಕಾದಾಗ ಈ ತರ ಓಪನ್ ಮಾಡಿ ಯೂಸ್ ಮಾಡ್ಕೋಬಹುದು. ಬೇಡ ಅಂದಾಗ ಈ ಎರಡು ಕಡೆ ಒಂದು ಸ್ಕ್ರೂ ಟೈಪ್ ಕೊಟ್ಟಿರ್ತಾರೆ, ಅದನ್ನ ಎಳೆದು ಮತ್ತೆ ಕ್ಲೋಸ್ ಮಾಡ್ಬೋದು. ಇದು ಗೋಡೆಗೆ ಅಟ್ಯಾಚ್ ಅಟ್ಯಾಚ್ ಮಾಡ್ಬೋದು. ಮತ್ತೆ ಜಾಗನೂ ಎಷ್ಟೋ ಜಾಗ ಸೇವ್ ಆಗುತ್ತೆ. ಆ ಚಿಕ್ಕ ಮನೆಗಳಲ್ಲಿ ಜಾಗ ಸಾಕಾಗಲ್ಲ ಅನ್ನೋ ಇದ್ರಲ್ಲಿ ಇದ್ರೆ ಮಕ್ಕಳಿಗೆ, ಎಲ್ರಿಗೂ, ದೊಡ್ಡವ್ರಿಗೆ ಎಲ್ರಿಗೂ ಅನುಕೂಲ ಆಗುತ್ತೆ. ಈ ಸ್ಟಡಿ ಟೇಬಲ್ನ ಯೂಸ್ ಮಾಡ್ಕೋಬಹುದು. ಇದು ಫ್ಲಿಪ್ಕಾರ್ಟು, ಅಮೆಜಾನು ಅಲ್ಲಿ ಸಿಗುತ್ತೆ. ಮತ್ತೆ ನಾವು ಸ್ವತಃ ಮಾಡಿಸಿದ್ರೆ ತುಂಬಾ ಗಟ್ಟಿಯಾಗಿ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.